ನಮಸ್ಕಾರ ರೀ ಎಲ್ಲ ಅಣ್ಣಗಳಿಗೆ. ಮೊನ್ನೆ ಒಂದು ಕಡೆ ಫಾರ್ಮಿಗೆ ಹೋಗಿದ್ದೆ. ಇಲ್ಲಿ ಕಾಲಿಬ್ಯಾನಿ ತೆಗ್ಸಂತವ ಭಾಳ ಹೇಳಕತ್ತಿದ್ದ. ಒಟ್ಟ ಏನು ಮಾಡಿದ್ರು ಕಂಟ್ರೋಲ್ ಆಗಿಲ್ಲತ್ತ. ಎಲ್ಲ ಇಂಜೆಕ್ಷನ್ ಮಾಡ್ಯಾನವ, ಚಿಗರಿ ಟೂಬ ಎಲ್ಲ ಮಾಡ್ಯಾನ, ಒಟ್ಟ ಕಂಟ್ರೋಲ್ ಆಗಿಲ್ಲತ್ತ. ಮತ್ತು ಬಾಯ್ಬ್ಯಾನು ಜಾಸ್ತಿ ಐತಿ. ಅದಕ್ಕೆ ಯಾವ ಇಂಜೆಕ್ಷನ್ ಮಾಡಿದ್ರೆ ಕಡಿಮೆ ಆತ ಅಣ್ಣ ಅಂತ ಕೇಳಕತ್ತಿದ್ದ ಅವ. ನನ್ನ ಬಲ್ಲಿದ್ದು ಫಾರ್ಮ್ನಾಗ ಇದ್ದಿದ್ದು ಒಂದು ಟೂಬ್ ಕೊಟ್ಟಿದ್ದೆ ಅವನಿಗೆ. ಎಕ್ದಮ್ ಚಲೋ ರಿಸಲ್ಟ್ ಅದಾವು. ಯಾವ ಯಾವ ಅಂದ್ರೆ ಹೇಳ್ತೀನಿ ನೋಡ್ರಿ. ಇನ್ರಾಲ್ ಅಂತ ಬರ್ತದ, ಇಂಪ್ಲಾವೇಟ್ ಬರ್ತೈತಿ, ಮತ್ತು ಸಿಪ್ರೋಫ್ಲಾಕ್ಸಿನ್ ಒಂದು ಇಂಜೆಕ್ಷನ್ ಒಂದು ಬರ್ತೈತಿ, ಐಸೋಫ್ಲೂಡ್ ಒಂದು ಮಾಡ್ಬೇಕು. ಇವು ಮೂರು ಏನದ ಮೂರು ಮೂರು ಎಮ್ ಎಲ್ ಮೂರು ದಿನ ಮಾಡ್ಬೇಕು. ಯಾವ ಬದುಕಿ ನಿತ್ತದವು ನಿತ್ತ ಬದುಕಿಗೆ. ಮತ್ತು ಹಾಗೆ ಒಂದು ವರ್ಟಿನ್ ಅಂತ ಒಂದು ಸಿರಪ್ ಬರ್ತದ, ಅದನ್ನು ಒಂದೊಂದು ಎಮ್ ಎಲ್ ಯಾವ್ದು ಬದುಕಿ ಬಂದಿರ್ತದೆ ಕಾಲ್ಬ್ಯಾನಿ ಬಾಯ್ಬ್ಯಾನಿ ಮೂರು ದಿನ ಹಾಕ್ಬೇಕು. ಒಂದೊಂದು ಎಮ್ ಎಲ್ ನಾಲ್ಗೆ ಮ್ಯಾಗ ಮೂರು ದಿನ ಹಾಕಿದ್ರೆ ಏನದ ಬೇಕಾದ ಕಾಲ್ಬ್ಯಾನಿ ಬಾಯ್ಬ್ಯಾನಿ ಇದ್ರೂ ಹೋಗ್ತದ. ಮತ್ತು ಕಾಲಿಗೆ ಏನು ಕುರುದಾಗ ಇದನ್ನ ಟರ್ಪೆಂಟ್ ಆಯಿಲ್ ಅಂತ ಬರ್ತೈತಿ, ಅದನ್ನ ಕುರುದ ಹಾಕಿ ಎಲ್ಲ ಕ್ಲೀನ್ ಮಾಡ್ಬೇಕು. ಅದನ್ನ ದಿನ ಮೂರು ದಿನ ಕಾಲಿಗೆ ಸ್ವಚ್ಛ ತೊಳೆದ ಕೇಶಂತ ಹುಳ ಅದು ಬೀಳಾರಂಗ ಮಾಡಿದ್ರೆ ಅನ್ನೋದು ಜಲ್ದಿ ಕಂಟ್ರೋಲ್ ಆಗ್ತದ, ಬಾವನು ಇಳಿತೈತೆ ಅದಕ್ಕೆ. ಮತ್ತು ಬಾಯ್ಬ್ಯಾನಿಗೆ ಏನದ ಒಂದು ಬಾಯ್ಬ್ಯಾನಿಗೆ ಒಂದು ಗ್ಲಿಸರಿನ್ ಅಂತ ಅಂತ ಒಂದು ಸಿರಪ್ ಬರ್ತೈತಿ, ಅದನ್ನ ಬಾಯಿಗೆ ಹಚ್ಬೇಕು. ಮುಂಜಾನೆ ಸಂಜೆಗೆ ಎರಡು ಹೊತ್ತು ಒಂದು ಮೂರು ದಿನ ಹಚ್ಚಿರ ಅದನ್ನ ಎಕ್ದಮ್ ಬಾಯ್ಬ್ಯಾನಿ ಮತ್ತು ಬಾವು ದದ್ದರ್ಸೋದು ಅದು ಏನಿದ್ರು ಕಂಟ್ರೋಲ್ ಆಗ್ತದ. ಇವಿಷ್ಟು ಮಾಡ್ರಿ, ಎಕ್ದಮ್ ಏನದ ಕಂಟ್ರೋಲ್ ಆಗ್ತದ. ಮತ್ತು ಏನದ ಇವು ಏನು ಇಂಜೆಕ್ಷನ್ ಹೇಳಕತ್ತೀನಿ ನಾನು, ಸ್ವಂತ ನಾನೇ ಯೂಸ್ ಮಾಡಿಕಿಶಂತ ಹೇಳಕತ್ತೀನಿ. ಸುಮ್ ಹಾಗೆ ಖಾಲಿ ಹೇಳಕತ್ತಿಲ್ಲ, ಎಕ್ದಮ್ ರಿಸಲ್ಟ್ ಅದಾವು. ಎಲ್ಲರೂ ಮಾಡ್ರಿ ಹಾಗೆ. ಮತ್ತು ಇಂಥ ಇನ್ಫಾರ್ಮೇಷನ್ ಅವಾಗ ಅವಾಗ ಸುಮ್ಮ ನನಗೆ ಗೊತ್ತಿದ್ದಟ್ಟು ಹೇಳ್ತಿರ್ತೀನಿ ನಾನು. ಸಬ್ಸ್ಕ್ರೈಬ್ ಮಾಡ್ಕೋರಿ ಎಲ್ಲರೂ.